ಶಾಂತಿ. ಮುರಳಿಯ ದಿನಾಂಕ 31-1-2024. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಾವು ಈಗ ಶಾಂತಿ ಮತ್ತು ಸುಖದ ಶಿಖರಕ್ಕೆ ಹೋಗಬೇಕು. ಆದ್ದರಿಂದ ತಮ್ಮ ಸ್ವಭಾವ ಮತ್ತು ನಡತೆಯನ್ನು ಸುಧಾರಣೆ ಮಾಡಿಕೊಳ್ಳುತ್ತಾ ಹೋಗಿ, ಹಳೆಯದನ್ನು ಪರಿವರ್ತನೆ ಮಾಡಿಕೊಳ್ಳಿ. ಪ್ರಶ್ನೆ: ಬುದ್ಧಿ ಸದಾ ರಿಫ್ರೆಶ್ ಆಗಿರಲು ಯುಕ್ತಿ ಏನಾಗಿದೆ? ಉತ್ತರ: ತಂದೆ ಏನು ಹೇಳುತ್ತಾರೆ ಅದರ ಮಂಥನ ಮಾಡಿ, ಅದರಿಂದ ಬುದ್ಧಿ ಸದಾ ರಿಫ್ರೆಶ್ ಆಗಿರುವುದು. ಅಂತಹವರೇ ಅನ್ಯರ ಸರ್ವಿಸ್ ಮಾಡಲು ಸಾಧ್ಯ. ಅವರ ಬ್ಯಾಟರಿ ಸದಾ ಚಾರ್ಜ್ ಆಗುತ್ತಲೇ ಇರುವುದು. ಏಕೆಂದರೆ ವಿಚಾರ ಸಾಗರ ಮಂಥನ ಮಾಡುವುದರಿಂದ ಸರ್ವಶಕ್ತಿವಂತ ತಂದೆಯ ಜೊತೆ ಸಂಬಂಧವಿರುವುದು. ಗೀತೆ: ನಯನಹೀನರಿಗೆ ಮಾರ್ಗವನ್ನು ತೋರಿಸಿ ಪ್ರಭು. ಓಂ ಶಾಂತಿ. ಈ ಗೀತೆಯನ್ನು ಮನುಷ್ಯರು ಗಾಯನ ಮಾಡಿದ್ದಾರೆ, ಆದರೆ ಅರ್ಥವನ್ನು ತಿಳಿದುಕೊಂಡಿಲ್ಲ. ಹೇಗೆ ಬೇರೆಲ್ಲ ಪ್ರಾರ್ಥನೆ ಮಾಡುತ್ತಾರೆ, ಅದೇ ರೀತಿ ಇದು ಸಹ ಒಂದು ಪ್ರಾರ್ಥನೆಯಾಗಿದೆ. ಪರಮಾತ್ಮನನ್ನು ತಿಳಿದುಕೊಂಡಿಲ್ಲ. ಒಂದು ವೇಳೆ ಪರಮಾತ್ಮನನ್ನು ತಿಳಿದುಕೊಂಡರೆ ಎಲ್ಲವೂ ಅರ್ಥವಾಗುವುದು. ಕೇವಲ ಪರಮಾತ್ಮ ಎಂದು ಹೇಳುತ್ತಾರೆ, ಆದರೆ ಅವರ ಜೀವನ ಚರಿತ್ರೆಯನ್ನು ತಿಳಿದುಕೊಂಡಿಲ್ಲ. ಅಂದಾಗ ನಯನಹೀನರು ಆದರು ಅಲ್ವಾ? ನಿಮಗೆ ಈ ಜ್ಞಾನದ ಮೂರನೆಯ ನೇತ್ರ ಸಿಕ್ಕಿದೆ. ಆದ್ದರಿಂದ ನಿಮ್ಮನ್ನು ತ್ರಿನೇತ್ರಿಗಳೆಂದು ಕರೆಯಲಾಗುವುದು. ಪ್ರಪಂಚದಲ್ಲಿ ಬಲೆ ಮನುಷ್ಯರು ಈ ಅಕ್ಷರವನ್ನು ಹೇಳುತ್ತಾರೆ, ತ್ರಿಕಾಲದರ್ಶಿ, ತ್ರಿನೇತ್ರಿ, ತ್ರಿಮೂರ್ತಿ ಎಂದು. ಆದರೆ ಅರ್ಥವನ್ನು ತಿಳಿದುಕೊಂಡಿಲ್ಲ. ವಿಜ್ಞಾನ ಮತ್ತು ಶಾಂತಿಗೆ ಪರಸ್ಪರದಲ್ಲಿ ಸಂಬಂಧವೇನಿದೆ? ಸೈಲೆನ್ಸ್ ಮತ್ತು ಸೈನ್ಸಿನ ಪರಸ್ಪರ ಸಂಬಂಧವೇನಿದೆ? ಬಲೆ ಪ್ರಶ್ನೆಯಂತೂ ಕೇಳುತ್ತಾರೆ, ಆದರೆ ಉತ್ತರವನ್ನಂತೂ ತಿಳಿದುಕೊಂಡಿಲ್ಲ. ವಿಶ್ವದಲ್ಲಿ ಶಾಂತಿ ಇರಲಿ ಎಂದು ಹೇಳುತ್ತಾರೆ, ಆದರೆ ಶಾಂತಿ ಯಾವಾಗ ಇತ್ತು, ಯಾರು ಮಾಡಿದರು, ಏನನ್ನೂ ತಿಳಿದುಕೊಂಡಿಲ್ಲ. ಕೇವಲ ಕೇಳುತ್ತಿರುತ್ತಾರೆ, ಆದರೆ ಅವರಿಗೆ ಹೇಳಲು ಯಾರಾದರೂ ತಿಳಿದವರು ಬೇಕು ಅಲ್ವಾ? ತಾವು ಮಕ್ಕಳಿಗೆ ತಂದೆ ಹೇಳುತ್ತಾರೆ, ಇದೆಲ್ಲವೂ ಕೂಡ ಆಟ ಮಾಡಿ ಮಾಡಲ್ಪಟ್ಟಿದೆ. ಶಾಂತಿಯ ಶಿಖರ, ಸುಖದ ಶಿಖರ, ಎಲ್ಲದರ ಶಿಖರವಿರುವುದು. ಶಾಂತಿಯ ಶಿಖರ ಮೂಲವತನವಾಗಿದೆ. ಅಲ್ಲಿ ನಾವು ಆತ್ಮರು ಇರುತ್ತೇವೆ, ಅದಕ್ಕೆ ಶಾಂತಿಯ ಶಿಖರವೆಂದು ಹೇಳಲಾಗುವುದು. ನಂತರ ಸತ್ಯಯುಗಕ್ಕೆ ಸುಖದ ಶಿಖರವೆಂದು ಹೇಳಲಾಗುವುದು.
ಶಾಂತಿಯ ಶಿಖರ ಏನಿದೆ ಪರಮಧಾಮ, ಸುಖದ ಶಿಖರ ಸತ್ಯಯುಗ. ಅಲ್ಲಿ ಸಂಪತ್ತು ಇರುವುದು ಬಹಳ. ನವಾತ್ಮರ ಮನೆಯಂತೂ ಮೂಲ ಮನೆ ಮುಕ್ತಿಧಾಮವಾಗಿದೆ. ಇದು ಯಾರೂ ಹೇಳುವುದಿಲ್ಲ. ಈ ಎಲ್ಲ ಮಾತುಗಳನ್ನು ತಂದೆಯೇ ತಿಳಿಸುತ್ತಾರೆ. ಶಿಕ್ಷಕರೆಂದರೆ ಹೀಗೆ ಇರಬೇಕು. ಅವರು ಜ್ಞಾನದ ಶಿಖರವಾಗಿದ್ದಾರೆ. ಶಿವ ತಂದೆ ತಮ್ಮನ್ನು ಸಹ ಶಾಂತಿ ಮತ್ತು ಸುಖದ ಶಿಖರಕ್ಕೆ ಕರೆದುಕೊಂಡು ಹೋಗುತ್ತಾರೆ. ಇದು ದುಃಖಧಾಮವಾಗಿದೆ. ಪ್ರತಿಯೊಂದು ಮಾತಿನಲ್ಲಿ ಬಡವರಾಗಿದ್ದಾರೆ. ಪವಿತ್ರತೆ, ಸುಖ, ಶಾಂತಿಯ ಆಸ್ತಿಯನ್ನು ತಾವು ಈ ಸಮಯದಲ್ಲಿ ಪಡೆದುಕೊಳ್ಳುತ್ತೀರಾ. ಬಲಿಹಾರಿ ಈ ಪುರುಷೋತ್ತಮ ಸಂಗಮ ಯುಗದ್ದಾಗಿದೆ. ಕಲಿಯುಗದ ನಂತರ ಸತ್ಯಯುಗವಿದೆ. ಅದು ಶಾಂತಿಯ ಶಿಖರವಾಗಿದೆ. ಪರಮಧಾಮ ಸತ್ಯಯುಗ ಸುಖದ ಶಿಖರವಾಗಿದೆ. ಈ ಪ್ರಪಂಚದಲ್ಲಿ ಅಪಾರವಾದ ದುಃಖವಿದೆ. ಎಲ್ಲ ದುಃಖ ಬಂದು ಒಟ್ಟಿಗೆ ಸೇರಿದೆ. ದುಃಖದ ಪರ್ವತವೇ ಬೀಳುವುದೆಂದು ಹೇಳುತ್ತಾರೆ ಅಲ್ವಾ? ಯಾವಾಗ ಭೂಕಂಪವಾಗುವುದು ಆಗ ಎಷ್ಟೊಂದು ಹಾಹಾಕಾರ ಮಾಡ್ತಾರೆ, ಅಯ್ಯೋ ಅಯ್ಯೋ ಎನ್ನುತ್ತಾರೆ. ಈಗ ಬಾಕಿ ಸ್ವಲ್ಪ ಸಮಯವಿದೆ ಎಂದು ತಂದೆ ತಿಳಿಸುತ್ತಾರೆ. ಮಕ್ಕಳಿಗೆ ನೆನಪಿನ ಯಾತ್ರೆಯಲ್ಲಿ ಸಮಯವಿಡಿಸುತ್ತದೆ. ಅನೇಕರಿದ್ದಾರೆ, ಆದರೆ ಅವರು ಅರ್ಥ ಮಾಡಿಕೊಳ್ಳುವುದೇ ಇಲ್ಲ. ಆತ್ಮ ಹೇಗಿದೆ ಪರಮಾತ್ಮನೂ ಕೂಡ ಹಾಗೆಯೇ ಇದ್ದಾರೆ. ಆತ್ಮವನ್ನು ತಿಳಿದುಕೊಂಡಿದ್ದಾರೆ ಅಲ್ವಾ? ಅದು ಅದೃಷ್ಟದ ನಕ್ಷತ್ರವಾಗಿದೆ, ಸಂಪೂರ್ಣ ಸೂಕ್ಷ್ಮವಾಗಿದೆ. ಈ ನೇತ್ರಗಳಿಂದ ನೋಡಲು ಸಾಧ್ಯವಿಲ್ಲ. ಈ ಎಲ್ಲ ಮಾತುಗಳನ್ನು ತಂದೆ ತಿಳಿಸುತ್ತಾರೆ. ಇಂತಹ ಮಾತುಗಳ ಮೇಲೆ ವಿಚಾರ ಸಾಗರ ಮಂಥನ ಮಾಡುವುದರಿಂದ ರಿಫ್ರೆಶ್ ಆಗಿರುತ್ತೀರಾ. ಎಲ್ಲಿಗೆ ಹೋದರೂ ತಿಳಿಸಿರಿ. ಶಾಂತಿಯ ಶಿಖರ, ಸುಖದ ಶಿಖರ, ಪವಿತ್ರತೆಯ ಶಿಖರ ಹೊಸ ಜಗತ್ತಿನಲ್ಲಿ ಇರುವುದು ಎಂದು ಹಳೆಯ ಸ್ವಭಾವ ಗುಣಗಳನ್ನು ಸುಧಾರಣೆ ಮಾಡಿಸಿ ತಂದೆ ಹೊಸ ಜಗತ್ತಿನ ಮಾಲೀಕರನ್ನಾಗಿ ಮಾಡುತ್ತಾರೆ. ಮನುಷ್ಯರು ಬಲೆ ವೇದಶಾಸ್ತ್ರಗಳನ್ನು ಓದುತ್ತಾರೆ, ಆದರೆ ಏನೂ ಅರ್ಥ ಮಾಡಿಕೊಳ್ಳುವುದಿಲ್ಲ. ಏಣಿಯಂತೂ ಕೆಳಗಿಳಿಯುತ್ತಲೇ ಬರುತ್ತಾರೆ. ಬಲೆ ಸ್ವಯಂವನ್ನ ಶಾಸ್ತ್ರಗಳ ಅಥಾರಿಟಿ ಎಂದು ಹೇಳುತ್ತಾರೆ, ಆದರೆ ಅವರು ಇಳಿಯಲೇಬೇಕು. ಆತ್ಮ ಮೊದಲು ಸತೋಪ್ರಧಾನವಾಗಿರುವುದು, ನಂತರ ನಿಧಾನ ನಿಧಾನವಾಗಿ ಶಕ್ತಿ ಕಡಿಮೆಯಾಗುವುದು. ಈ ಸಮಯದಲ್ಲಿ ಎಲ್ಲರ ಬ್ಯಾಟರಿ ಸಮಾಪ್ತಿಯಾಗುತ್ತಿದೆ. ಈಗ ಮತ್ತೆ ಚಾರ್ಜ್ ಆಗುವುದು. ಮನ್ ಮನಾಭವ ಎಂದು ತಂದೆ ಹೇಳುತ್ತಾರೆ. ತಮ್ಮನ್ನು ತಾವು ಆತ್ಮ ಎಂದು ತಿಳಿಯಿರಿ. ತಂದೆ ಸರ್ವಶಕ್ತಿವಂತ ಆಗಿದ್ದಾರೆ. ಅವರನ್ನು ನೆನಪು ಮಾಡುವುದರಿಂದ ನಿಮ್ಮ ಪಾಪ ತುಂಡಾಗುವುದು ಮತ್ತು ಬ್ಯಾಟರಿ ಚಾರ್ಜ್ ಆಗುವುದು. ತಮ್ಮ ಬ್ಯಾಟರಿ ಚಾರ್ಜ್ ಆಗುತ್ತಿದೆ ಎಂದು ತಾವೀಗ ಅನುಭವ ಮಾಡುತ್ತಿದ್ದೀರಾ. ಕೆಲವರದಂತೂ ಚಾರ್ಜ್ ಆಗುವುದಿಲ್ಲ.
ಸುಧಾರಣೆಗೆ ಬದಲಾಗಿ ಮತ್ತಷ್ಟು ಹಾಳಾಗುತ್ತಾರೆ. ಬಾಬಾ, ನಾವಿನ್ನೆಂದಿಗೂ ವಿಕಾರದಲ್ಲಿ ಹೋಗುವುದಿಲ್ಲವೆಂದು ತಂದೆಯ ಜೊತೆ ಪ್ರತಿಜ್ಞೆ ಮಾಡುತ್ತಾರೆ. 21 ಜನ್ಮಗಳ ಆಸ್ತಿಯನ್ನು ಅವಶ್ಯವಾಗಿ ಪಡೆಯುತ್ತೇವೆಂದು ಹೇಳುತ್ತಾರೆ. ಆದರೂ ಸಹ ಮತ್ತೆಯೂ ಬಿದ್ದು ಹೋಗುತ್ತಾರೆ, ವಿಕಾರಗಳಿಗೆ ವಶರಾಗುತ್ತಾರೆ. ತಂದೆ ತಿಳಿಸುತ್ತಾರೆ, ಕಾಮ ವಿಕಾರದ ಮೇಲೆ ವಿಜಯಿಗಳಾಗುವುದರಿಂದ ತಾವು ಜಗಜ್ಜೀತರಾಗುತ್ತೀರಾ. ಮತ್ತೆ ಒಂದು ವೇಳೆ ವಿಕಾರದಲ್ಲಿ ಹೋದರೆ ಬುದ್ಧಿ ಸಮಾಪ್ತಿಯಾಗುವುದು. ಈ ಕಾಮ ವಿಕಾರ ಮಹಾಶತ್ರುವಾಗಿದೆ. ಪರಸ್ಪರದಲ್ಲಿ ವಿಕಾರಿ ದೃಷ್ಟಿಯಿಂದ ನೋಡುವುದರಿಂದ ಕಾಮದ ಅಗ್ನಿ ಹತ್ತಿಕೊಳ್ಳುವುದು. ತಂದೆ ತಿಳಿಸುತ್ತಾರೆ, ತಾವು ಕಾಮಚಿತೆಯ ಮೇಲೆ ಕುಳಿತು ಕಪ್ಪಾಗಿದ್ದೀರಾ. ಈಗ ತಮ್ಮನ್ನು ಸುಂದರರನ್ನಾಗಿ ತಂದೆ ಮಾಡುತ್ತಿದ್ದಾರೆ. ಈ ತಂದೆಯೇ ತಾವು ಮಕ್ಕಳಿಗೆ ಓದಿಸುತ್ತಾರೆ. ವಿದ್ಯಾಭ್ಯಾಸದಿಂದ ಬುದ್ಧಿಯ ಬೀಗ ತೆರೆಯುವುದು. ವೃಕ್ಷದ ವರ್ಣನೆಯನ್ನು ಮಾಡುತ್ತಾರೆ. ಇದು ಕಲ್ಪವೃಕ್ಷವಾಗಿದೆ. ಮನುಷ್ಯ ಸೃಷ್ಟಿಯ ವಿಭಿನ್ನ ವೃಕ್ಷವಾಗಿದೆ. ಇದಕ್ಕೆ ಉಲ್ಟಾ ವೃಕ್ಷವೆಂದು ಹೇಳಲಾಗುವುದು. ಎಷ್ಟು ವಿಭಿನ್ನ ಧರ್ಮಗಳಾಗಿವೆ. ಇಷ್ಟು ಕೋಟ್ಯಾಂತರ ಆತ್ಮರಿಗೆ ಅವಿನಾಶಿ ಪಾತ್ರ ಸಿಕ್ಕಿದೆ. ಎಷ್ಟೊಂದು ಆತ್ಮರಿದ್ದಾರೆ ಎಂಬುದು ವಿಚಾರ ಮಾಡಿ. ಹೇಗೆ ಮೀನುಗಳ ಒಂದು ಆಟದ ಸಾಮಗ್ರಿ ಇರುತ್ತೆ, ತಂತಿಯ ಮೇಲಿಂದ ಹಾಗೆ ಕೆಳಗಿಳಿಯುತ್ತದೆ ಅಂದಾಗ ಇದು ಸಹ ಅದೇ ರೀತಿಯ ಆಟವಾಗಿದೆ. ತಾವು ಸಹ ಡ್ರಾಮಾದ ಹಗ್ಗದಲ್ಲಿ ಬಂಧಿತರಾಗಿದ್ದೀರಾ. ಮತ್ತೆ ಇಳಿಯುತ್ತಾ ಇಳಿಯುತ್ತಾ ಕಲ್ಪವೇ ಪೂರ್ಣವಾಗುವುದು. ಮತ್ತೆ ತಾವು ಮೇಲೆ ಬರ್ತೀರಾ. ಈ ತಿಳುವಳಿಕೆಯೂ ಕೂಡ ಮಕ್ಕಳಿಗೆ ಈಗ ಸಿಕ್ಕಿದೆ. ಮೇಲಿಂದ ಆತ್ಮರು ಬರುತ್ತಾರೆ, ನಂಬರ್ ವಾರಾಗಿ ಸೇರುತ್ತಾ ಹೋಗುತ್ತಾರೆ. ಈ ಆಟದಲ್ಲಿ ತಾವು ಪಾತ್ರಧಾರಿಗಳಾಗಿದ್ದೀರಾ. ಮುಖ್ಯ ರಚಯಿತ, ನಿರ್ದೇಶಕ, ಪಾತ್ರಧಾರಿಗಳು ಇರ್ತಾರೆ ಅಲ್ವಾ? ಶಿವತಂದೆ ಮುಖ್ಯವಾಗಿದ್ದಾರೆ. ನಂತರ ಯಾವ ಪಾತ್ರಧಾರಿಗಳು? ಬ್ರಹ್ಮ, ವಿಷ್ಣು, ಶಂಕರ. ಭಕ್ತಿ ಮಾರ್ಗದವರಂತೂ ಅನೇಕ ಚಿತ್ರಗಳನ್ನು ಮಾಡ್ತಾರೆ, ಆದರೆ ಅರ್ಥವೇ ಗೊತ್ತಿಲ್ಲ. ಲಕ್ಷಾಂತರ ವರ್ಷಗಳೆಂದು ಹೇಳುತ್ತಾರೆ. ಈಗ ತಂದೆ ಬಂದು ಪೂರ್ಣ ಜ್ಞಾನವನ್ನು ಕೊಡುತ್ತಾರೆ. ಸತ್ಯಯುಗದಲ್ಲಿ ಈ ಜ್ಞಾನ ನಮಗೆ ಇರುವುದಿಲ್ಲ ಎಂಬುದು ತಮಗೆ ಗೊತ್ತಿದೆ. ಲಕ್ಷಾಂತರ ವರ್ಷಗಳೆಂದು ಹೇಳುತ್ತಾರೆ. ಈಗ ತಂದೆ ಬಂದು ಪೂರ್ಣ ಜ್ಞಾನ ಕೊಡ್ತಾರೆ. ತಮಗೆ ಗೊತ್ತಿದೆ, ಸತ್ಯಯುಗದಲ್ಲಿ ನಮಗೆ ಈ ಜ್ಞಾನ ಇರುವುದಿಲ್ಲ. ಹೇಗೆ ಇಲ್ಲಿ ಕಾರೋಬಾರ್ ನಡೆಯುತ್ತದೆಯೋ ಹಾಗೆಯೇ ಅಲ್ಲಿಯೂ ಕೂಡ ಪವಿತ್ರ ಸುಖದ ರಾಜಧಾನಿ ನಡೆಯುತ್ತೆ. ತಂದೆ ವಿಚಿತ್ರವಾಗಿದ್ದಾರೆ, ಇಷ್ಟು ಸೂಕ್ಷ್ಮ ಬಿಂದುವಾಗಿದ್ದಾರೆ. ತಾವಾತ್ಮರು ಹೇಗಿದ್ದೀರಾ ಹಾಗೆಯೇ ಈ ಬ್ರಹ್ಮ ತಂದೆಯ ಆತ್ಮವೂ ಕೂಡ ಪೂರ್ಣ ಜ್ಞಾನವನ್ನ ಪಡೆಯುತ್ತಿದ್ದಾರೆ. ಹಾಗಾದರೆ ಬ್ರಹ್ಮ ತಂದೆ ದೊಡ್ಡವರಾಗ್ತಾರ?
ಅವರು ಸಹ ಬಿಂದುವಾಗಿದ್ದಾರೆ. ನೀವಾತ್ಮರು ಬಿಂದುವಾಗಿದ್ದೀರಾ. ನಿಮ್ಮಲ್ಲಿ ಪೂರ್ಣ ಜ್ಞಾನ ಧಾರಣೆಯಾಗುವುದು. ಈ ಜ್ಞಾನ ಕಲ್ಪದ ನಂತರ ಪುನಃ ತಂದೆ ಕೊಡುತ್ತಾರೆ. ರೆಕಾರ್ಡ್ ಹೇಗೆ ತುಂಬಿರುತ್ತದೆ, ಅದು ಪುನರಾವರ್ತನೆ ಆಗತ್ತೆ ಅಲ್ವಾ? ಆತ್ಮನಲ್ಲಿಯೇ ಪೂರ್ಣ ಪಾತ್ರ ತುಂಬಿದೆ. ಕೆಲವು ಮಾತುಗಳಂತೂ ಬಹಳ ಅದ್ಭುತವಾಗಿವೆ. ಅದಕ್ಕೆ ವಿಧಿ ಎಂದು ಹೇಳಲಾಗುವುದು. ಈ ಅನಾದಿ ಡ್ರಾಮಾದ ಪಾತ್ರದಿಂದ ಒಬ್ಬರೂ ಸಹ ಬಿಡಿಸಿಕೊಳ್ಳಲು ಸಾಧ್ಯವಿಲ್ಲ. ಎಲ್ಲರೂ ಪಾತ್ರವನ್ನು ಅಭಿನಯಿಸಲೇಬೇಕು. ಈ ಎಲ್ಲ ಮಾತುಗಳು ಬಹಳ ಅದ್ಭುತ ಮಾತುಗಳಾಗಿವೆ. ಯಾರು ಚೆನ್ನಾಗಿ ಅರ್ಥ ಮಾಡಿಕೊಂಡು ಧಾರಣೆ ಮಾಡಿಕೊಳ್ಳುತ್ತಾರೆ ಅವರಿಗೆ ಖುಷಿಯ ನಶೆ ಏರುವುದು. ತಮಗೆ ಇಷ್ಟೊಂದು ವಿದ್ಯಾರ್ಥಿ ವೇತನ ಸಿಗತ್ತೆ ಅಂದಾಗ ಚೆನ್ನಾಗಿ ಓದಬೇಕು, ತಮ್ಮ ಸಮಾನರನ್ನಾಗಿ ಮಾಡಿಕೊಳ್ಳಬೇಕು. ತಾವೆಲ್ಲರೂ ಶಿಕ್ಷಕರಾಗಿದ್ದೀರಾ. ಶಿಕ್ಷಕರು ತಮಗೆ ಓದಿಸಿ ತಮ್ಮ ಸಮಾನ ಶಿಕ್ಷಕರನ್ನಾಗಿ ಮಾಡಿಕೊಳ್ಳುತ್ತಾರೆ. ಆದರೆ ತಾವು ಗುರುಗಳಾಗಬಾರದು. ತಾವು ಶಿಕ್ಷಕರಾಗುತ್ತೀರಾ, ಏಕೆಂದರೆ ರಾಜಯೋಗವನ್ನು ಕಲಿಸುತ್ತೀರಾ, ಮತ್ತೆ ತಾವು ಹೊರಟು ಹೋಗುತ್ತೀರಾ. ಇದನ್ನು ಸಹ ತಾವು ತಿಳಿದುಕೊಂಡಿದ್ದೀರಾ. ಅವರಂತೂ ತಿಳಿದುಕೊಂಡಿಲ್ಲ. ಸದ್ಗತಿಯನ್ನು ಕೊಡಲು ಸಾಧ್ಯವಿಲ್ಲ. ಸರ್ವರ ಸದ್ಗತಿದಾತ ತಂದೆ ಒಬ್ಬರೇ ಆಗಿದ್ದಾರೆ. ಮುಕ್ತೇಶ್ವರ ಮುಕ್ತಿದಾತ ಆಗಿದ್ದಾರೆ. ಯಾವಾಗ ತಾವು ಅಲ್ಲಿಂದ ಮನೆಯಿಂದ ಬರ್ತೀರಾ ಆಗ ತಂದೆ ಮಾರ್ಗದರ್ಶಕರಾಗುವುದಿಲ್ಲ. ಈಗ ತಂದೆ ಮಾರ್ಗದರ್ಶಕರಾಗಿದ್ದಾರೆ. ಯಾವಾಗ ತಾವು ಮನೆಯಿಂದ ಬರ್ತೀರಾ ಆಗ ಮತ್ತೆ ಮನೆಯಲ್ಲೇ ಹೋಗಬೇಕಾಗುವುದು. ಈಗ ತಾವು ಸಹ ಮಾರ್ಗದರ್ಶಕರಾಗಿದ್ದೀರಾ, ಎಲ್ಲರಿಗೂ ಮಾರ್ಗವನ್ನು ತೋರಿಸುತ್ತೀರಾ. ಅಶರೀರಿ ಭವ. ತಮ್ಮ ಹೆಸರು ಪಾಂಡವ ಸೇನೆ ಎಂದಾಗಿದೆ. ಶರೀರಧಾರಿಗಳು ಅಲ್ವಾ? ಯಾವಾಗ ಒಬ್ಬರು ಇರ್ತೀರಾ ಆಗ ಸೇನೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಶರೀರದ ಜೊತೆ ಯಾವಾಗ ಮಾಯೆಯ ಮೇಲೆ ವಿಜಯ ಪಡ್ಕೊಳ್ತೀರಾ ಆಗ ನಿಮಗೆ ಸೇನೆ ಎಂದು ಹೇಳಲಾಗುವುದು. ಅವರು ಯುದ್ಧದ ಮಾತನ್ನ ಬರೆದಿದ್ದಾರೆ. ಇದು ಬೇಹದ್ದಿನ ಮಾತಾಗಿದೆ. ಅವರು ಸಮ್ಮೇಳನಗಳನ್ನು ಮಾಡುತ್ತಾರೆ, ಸಂಸ್ಕೃತ ಇತ್ಯಾದಿಯ ಕಾಲೇಜನ್ನು ತೆರೆಯುತ್ತಾರೆ. ಎಷ್ಟು ಖರ್ಚು ಮಾಡುತ್ತಾರೆ? ಖರ್ಚು ಮಾಡ್ತಾ ಮಾಡ್ತಾ ಖಾಲಿಯಾಗ್ಬಿಟ್ಟಿದ್ದಾರೆ. ಬೆಳ್ಳಿ, ಚಿನ್ನ, ವಜ್ರ ಎಲ್ಲವೂ ಸಮಾಪ್ತಿಯಾಗಿದೆ. ಮತ್ತೆ ನಿಮಗಾಗಿ ಎಲ್ಲವೂ ಹೊಸದಾಗಿ ಸಿಗುವುದು ಅಂದಾಗ ತಾವು ಮಕ್ಕಳು ನಡೆಯುತ್ತಾ ತಿರುಗಾಡುತ್ತಾ ಬಹಳ ಖುಷಿಯಾಗಿರಬೇಕು. ತಂದೆ ಮತ್ತು ಆಸ್ತಿಯನ್ನು ನೆನಪು ಮಾಡಬೇಕು. ತಮ್ಮ ಪಾತ್ರ ನಡೆಯುತ್ತಾ ಇರುವುದು, ಎಂದಿಗೂ ನಿಲ್ಲುವುದಿಲ್ಲ. ತಾವು ತಮ್ಮ ಜನ್ಮಗಳನ್ನು ಸಹ ತಿಳಿದುಕೊಂಡಿಲ್ಲವೆಂದು ತಂದೆ ಹೇಳುತ್ತಾರೆ. ಯಾರು ಮೊಟ್ಟ ಮೊದಲು ಬರುತ್ತಾರೆ ಅವರಿಗೂ 84 ಜನ್ಮಗಳ ಲೆಕ್ಕವನ್ನು ತಿಳಿಸುತ್ತಾರೆ. ತಾವು ಮಕ್ಕಳಿಗೆ ಅಪಾರ ಸುಖ ಸಿಗುವುದು, ಆರೋಗ್ಯ, ಐಶ್ವರ್ಯ, ಸಂತೋಷ ಎಲ್ಲವೂ ಸಿಗುವುದು ಅಂದಾಗ ಎಷ್ಟು ನಶೆ ಇರಬೇಕು. ತಂದೆ ನಮಗೆ ಬೇಹದ್ದಿನ ಆಸ್ತಿ ಕೊಡುತ್ತಾರೆ. ತಾವೆಷ್ಟು ಸಮೀಪಕ್ಕೆ ಬರುತ್ತಾ ಹೋಗುತ್ತೀರಾ ಅಷ್ಟು ಆಪತ್ತುಗಳು ಬರುತ್ತವೆ.
ವೃಕ್ಷದ ವೃದ್ಧಿಯೂ ಸಹ ಆಗಲೇಬೇಕು. ವೃಕ್ಷ ಚಿಕ್ಕದಾಗಿದ್ದರೆ ತಕ್ಷಣ ಬಿರುಗಾಳಿ ಬೀಸುವುದರಿಂದ ಮುರಿದು ಹೋಗುವುದು. ಇದಂತೂ ಆಗಲೇಬೇಕು. ನಿಮ್ಮ ಗುರಿ ಉದ್ದೇಶದ ಚಿತ್ರವಂತೂ ಮುಂದೆ ಇದೆ, ಲಕ್ಷ್ಮೀನಾರಾಯಣರ ಚಿತ್ರ. ತಾವು ಬೇರೆ ಯಾವ ಚಿತ್ರವನ್ನು ಮುಂದಿಡಲು ಸಾಧ್ಯವಿಲ್ಲ. ಭಕ್ತಿ ಮಾರ್ಗದಲ್ಲಿ ಮನುಷ್ಯರು ಅನೇಕ ಚಿತ್ರಗಳನ್ನು ಇಟ್ಟುಕೊಳ್ಳುತ್ತಾರೆ, ಆದರೆ ಜ್ಞಾನ ಮಾರ್ಗದಲ್ಲಿ ಒಂದೇ. ಅದು ಸಹ ಜ್ಞಾನ ಬುದ್ಧಿಯಲ್ಲಿದೆ. ಬಾಕಿ ಬಿಂದುವಿನ ಭಾವಚಿತ್ರವನ್ನು ತೆಗೆಯಲಾಗುವುದಿಲ್ಲ. ಆತ್ಮವಂತೂ ಸೂಕ್ಷ್ಮವಾಗಿದೆ ಅಲ್ವಾ? ಇವು ಸಹ ತಿಳಿದುಕೊಳ್ಳಲಾಗುವಂತಹ ಮಾತುಗಳಾಗಿವೆ. ಆತ್ಮವನ್ನಂತೂ ಈ ನೇತ್ರಗಳಿಂದ ನೋಡಲು ಸಾಧ್ಯವಿಲ್ಲ. ಅನೇಕರು ಹೇಳುತ್ತಾರೆ, ಬಾಬಾ ನಮಗೆ ಸಾಕ್ಷಾತ್ಕಾರವಾಗಬೇಕು, ವೈಕುಂಠವನ್ನು ನೋಡಬೇಕು ಎಂದು. ಆದರೆ ನೋಡುವುದರಿಂದ ಮಾಲೀಕರಾಗುತ್ತೀರೇನು? ಅಂತಹವರು ಸ್ವರ್ಗಕ್ಕೆ ಹೋದರೆಂದು ಮನುಷ್ಯರು ಹೇಳುತ್ತಾರೆ, ಯಾರಾದರೂ ಶರೀರ ಬಿಟ್ಟರೆ. ಆದರೆ ಸ್ವರ್ಗ ಎಲ್ಲಿದೆ ಎಂದು ಮನುಷ್ಯರಿಗೆ ಗೊತ್ತಿದೆಯಾ? ಈಗ ತಮಗೆ ಸರ್ವಶ್ರೇಷ್ಠ ತಂದೆ ಓದಿಸುತ್ತಿದ್ದಾರೆ. ಇದರಿಂದ ತಾವು ಸರ್ವಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಅವಶ್ಯವಾಗಿ ನಂಬರ್ ವಾರ್ ಪುರುಷಾರ್ಥದ ಅನುಸಾರವಾಗಿ ನರನಿಂದ ನಾರಾಯಣ ಆಗುತ್ತೀರಾ. ಯಾರು ಶಾಂತಿಯನ್ನು ಬಯಸುತ್ತಾರೆ ಅವರಿಗೆ ತಿಳಿಸುವುದು ತಮ್ಮ ಕೆಲಸವಾಗಿದೆ. ಕೆಲವರು ತಿಳಿದುಕೊಳ್ಳುತ್ತಾರೆ ಇವರು ಆಕ್ಯುರೇಟ್ ಆಗಿ ಹೇಳುತ್ತಾರೆ ಎಂದು. ಆ ಸಮಯವೂ ಬರುವುದು. ಬರೆಯಲಾಗಿದೆ ಅಲ್ವಾ, ಕುಮಾರಿಯರ ಮೂಲಕ ಭೀಷ್ಮ ಪಿತಾಮಹರಿಗೂ ಕೂಡ ಜ್ಞಾನದ ಬಾಣವನ್ನು ಬಿಟ್ಟರೆಂದು. ಬಾಕಿ ಈ ರೀತಿಯೆಲ್ಲ ಅರ್ಜುನ ಬಾಣವನ್ನು ಬಿಟ್ಟರೂ ಗಂಗೆ ಹೊರಬಂತೆಂದಲ್ಲ. ಈ ರೀತಿ ಈ ರೀತಿ ಮಾತುಗಳನ್ನು ಕೇಳಿ ಹೇಳುತ್ತಾರೆ, ಇಲ್ಲಿಂದ ಗಂಗೆ ಹೊರಬಂತು, ಗೋಮುಖವನ್ನು ತಯಾರು ಮಾಡುತ್ತಾರೆ. ಈಗ ತಾವು ಮಕ್ಕಳು ನೋಡುತ್ತೀರಾ, ತಮ್ಮ ಸ್ಮಾರಕವೂ ಸಹ ನಿಂತಿದೆ. ಅದು ದೆಲ್ವಾಡ ಮಂದಿರ ಜಡವಾಗಿದೆ, ನೀವು ಚೈತನ್ಯದಲ್ಲಿದ್ದೀರಾ. ಅದರಲ್ಲಿ ಮೇಲೆ ವೈಕುಂಠ ತೋರಿಸಿದ್ದಾರೆ, ಕೆಳಗೆ ತಪಸ್ಸು ಮಾಡುತ್ತಿರುವಂತಹದ್ದನ್ನು. ಮೇಲೆ ರಾಜ್ಯಭಾಗ್ಯದ ಚಿತ್ರವಿದೆ. ಆದ್ದರಿಂದ ಮನುಷ್ಯರು ತಿಳಿದುಕೊಳ್ಳುತ್ತಾರೆ ಸ್ವರ್ಗ ಮೇಲಿದೆ ಎಂದು. ಬಾಂಬ್ಸ್ ಎಲ್ಲ ತಯಾರು ಮಾಡುವಂತಹವರು ಸ್ವಯಂ ತಿಳಿದುಕೊಳ್ಳುತ್ತಾರೆ, ನಮ್ಮದೇ ವಿನಾಶಕ್ಕೋಸ್ಕರ ನಾವಿದೆಲ್ಲ ಮಾಡ್ತಿದ್ದೀವಿ ಎಂದು ಹೇಳ್ತಾರೆ. ಈ ರೀತಿ ಮಾಡಿದ್ದೀರಾ ಅಂದರೆ ಅವಶ್ಯವಾಗಿ ವಿನಾಶವಾಗತ್ತೆ ಎಂದು ಬರೆಯಲಾಗಿದೆ. ಮಹಾಭಾರಿ ಯುದ್ಧದಲ್ಲಿ ಈ ರೀತಿ ಆಯಿತು, ಎಲ್ಲ ಸಮಾಪ್ತಿಯಾಯಿತು ಎಂದು. ಸತ್ಯಯುಗದಲ್ಲಿರುವುದೇ ಒಂದು ಧರ್ಮ ಅಂದಾಗ ಬಾಕಿ ಎಲ್ಲ ಸಮಾಪ್ತಿಯಾಗುವುದು. ಇದನ್ನು ಸಹ ತಾವು ತಿಳಿದುಕೊಂಡಿದ್ದೀರಾ. ಭಕ್ತಿ ಮಾಡುತ್ತಾ ಮಾಡುತ್ತಾ ಕೆಳಗೆ ಇಳಿಯುತ್ತಲೇ ಬರುತ್ತೇವೆ ಡ್ರಾಮಾ ಪ್ಲಾನ್ ಅನುಸಾರವಾಗಿ. ವಾಸ್ತವದಲ್ಲಿ ಇಲ್ಲಿ ಯಾವುದೇ ಆಶೀರ್ವಾದದ ಮಾತಂತೂ ಇಲ್ಲ. ಏನು ಡ್ರಾಮಾದಲ್ಲಿ ತಯಾರಾಗಿದೆ ಅದೇ ಆಗತ್ತೆ.
ಈ ರೀತಿ ಮಾತಾಯಿತು ಅಂದರೆ ಮನುಷ್ಯರು ಹೇಳ್ತಾರಲ್ವ, ಏನೆಲ್ಲ ನಡೀತಿದೆ ಈಶ್ವರನ ಇಚ್ಛೆ ಎಂದು. ನೀವು ಆ ರೀತಿ ಹೇಳೋದಿಲ್ಲ, ನೀವು ಹೇಳುತ್ತೀರ ಡ್ರಾಮಾ ಎಂದು. ನೀವು ಈಶ್ವರನ ಇಚ್ಛೆ, ಈಶ್ವರ ಮಾಡಿರುವ ವಿಧಿ ಅಂತ ಹೇಳೋದಿಲ್ಲ. ಈಶ್ವರನೂ ಕೂಡ ಡ್ರಾಮಾದಲ್ಲಿ ಪಾತ್ರ ಮಾಡ್ತಿದ್ದಾರೆ, ಪಾತ್ರದಲ್ಲಿ ಬಂಧಿತರಾಗಿದ್ದಾರೆ. ಸೃಷ್ಟಿ ಚಕ್ರ ಹೇಗೆ ಸುತ್ತುತ್ತೆ ಇದನ್ನು ಕೂಡ ತಂದೆ ತಿಳಿಸುತ್ತಾರೆ. ಜ್ಞಾನಪೂರ್ಣ ತಂದೆಯಾಗಿದ್ದಾರೆ. ಮನುಷ್ಯರು ತಿಳಿದುಕೊಳ್ಳುತ್ತಾರೆ ಎಲ್ಲರ ಹೃದಯವನ್ನು ಭಗವಂತ ತಿಳ್ಕೊಳ್ತಾರೆ ಎಂದು. ಆದರೆ ನಾವೇನು ಮಾಡ್ತೀವಿ ಅದರ ಶಿಕ್ಷೆಯನ್ನು ಅವಶ್ಯವಾಗಿ ನಾವೇ ಅನುಭವಿಸ್ಬೇಕಾಗತ್ತೆ. ತಂದೆ ಕುಳಿತುಕೊಂಡು ಶಿಕ್ಷೆ ಕೊಡ್ತಾರಾ? ಇಲ್ಲ, ಇದು ಆಟೋಮೆಟಿಕ್, ಸ್ವತಃವಾಗಿ ತಯಾರಾಗಿರುವ ಡ್ರಾಮಾ ಆಗಿದೆ. ಇದು ನಡೆಯುತ್ತಾ ಇರುತ್ತೆ. ಇದರ ಆದಿ ಮಧ್ಯ ಅಂತ್ಯದ ರಹಸ್ಯವನ್ನು ತಂದೆಯೇ ತಿಳಿಸುತ್ತಾರೆ, ತಾವು ಅನ್ಯರಿಗೆ ತಿಳಿಸುತ್ತೀರಾ. ಈಗ ತಂದೆ ಹೇಳುತ್ತಾರೆ, ಮಕ್ಕಳೇ ತಮ್ಮ ಸ್ಥಿತಿಯನ್ನು ಆ ರೀತಿ ತಯಾರು ಮಾಡಿಕೊಳ್ಳಿ, ಅಂತಿಮದಲ್ಲಿ ಯಾರ ನೆನಪು ಬರಬಾರದು. ತಮ್ಮನ್ನು ತಾವು ಆತ್ಮ ಎಂದು ತಿಳಿದುಕೊಳ್ಳಿ. ಇದಕ್ಕೆ ಹೇಳಲಾಗುವುದು ಕರ್ಮಾತೀತ ಸ್ಥಿತಿ ಎಂದು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ಸ್ಕಾಲರ್ಶಿಪ್ ಪಡೆದುಕೊಳ್ಳಲು ಒಳ್ಳೆಯ ರೀತಿ ಪುರುಷಾರ್ಥ ಮಾಡಿ, ಶಿಕ್ಷಕರಾಗಿ ಅನ್ಯರಿಗೂ ರಾಜಯೋಗವನ್ನು ಕಲಿಸಿರಿ, ಮಾರ್ಗದರ್ಶಕರಾಗಿ ಎಲ್ಲರಿಗೂ ಮನೆಯ ಮಾರ್ಗವನ್ನು ತೋರಿಸುವ ಸೇವೆ ಮಾಡಿ. ಎರಡನೇ ಪಾಯಿಂಟು, ಸರ್ವಶಕ್ತಿವಂತ ತಂದೆಯ ನೆನಪಿನಿಂದ ತಮ್ಮ ಬ್ಯಾಟರಿ ಚಾರ್ಜ್ ಮಾಡಿಕೊಳ್ಳಬೇಕು. ತಂದೆಯ ಜೊತೆ ಪ್ರತಿಜ್ಞೆ ಮಾಡಿ ನಂತರ ಎಂದಿಗೂ ಕಾಮವಿಕಾರದ ಪೆಟ್ಟನ್ನು ತಿನ್ನಬಾರದು. ವರದಾನ, ಸೇವಾ ಭಾವದಿಂದ ಸಂಪನ್ನರಾಗಿ ಪ್ರತಿ ಆತ್ಮನಿಗೂ ಪ್ರಾಪ್ತಿಯ ಆಹಾರದ ಅನುಭವ ಮಾಡಿಸುವಂತಹ ಸತ್ಯ ಸೇವಾದಾರಿ ಆಗಿರಿ. ವರದಾನದ ವಿಶ್ಲೇಷಣೆ, ಸತ್ಯ ಸೇವಾದಾರಿ ಯಾರೆಂದರೆ ಯಾರು ಪ್ರತಿ ಆತ್ಮನ ಪ್ರತಿ ಸದಾ ಶುಭ ಭಾವನೆ, ಶ್ರೇಷ್ಠ ಕಾಮನೆಯನ್ನು ಇಟ್ಟುಕೊಳ್ಳುತ್ತಾರೆ. ಅವರು ಕೇವಲ ಸ್ಪೀಚ್ ಮಾಡುವುದಿಲ್ಲ, ಆದರೆ ಸೇವಾ ಭಾವದ ಮೂಲಕ ಸರ್ವರ ಪ್ರತಿ ಖುಷಿಯ ಭಾವನೆ, ಶಕ್ತಿಗಳ ಪ್ರಾಪ್ತಿಯ ಭಾವನೆ, ಉಮಂಗ ಉತ್ಸಾಹವನ್ನು ಹೆಚ್ಚಿಸುವಂತಹ ಭಾವನೆಯನ್ನಿಟ್ಟುಕೊಂಡು ಸಹಯೋಗದ ಅನುಭೂತಿ ಮಾಡಿಸುತ್ತಾರೆ. ಸೇವೆಯ ಮೂಲಕ ಅವರಿಗೆ ಪ್ರಾಪ್ತಿಗಳ ಆಹಾರದ ಅನುಭವವಾಗುವುದು. ಇದೇ ಸತ್ಯ ಸೇವೆಯಾಗಿದೆ. ಈ ರೀತಿ ಸೇವೆಯಲ್ಲಿ ತಪಸ್ಸು ಸಮಾವೇಶವಾಗಿರುವುದು. ಸ್ಲೋಗನ್: ತಂದೆಯ ಆಶೀರ್ವಾದಗಳನ್ನು ಪಡೆಯಬೇಕಾದರೆ ಸ್ನೇಹಿ ಸುಪುತ್ರರು ಆಜ್ಞಾಕಾರಿ ಮಕ್ಕಳಾಗಿರಿ. ಅವ್ಯಕ್ತ ಇಶಾರೆ, ಅವ್ಯಕ್ತ ಶಾಂತಿಯ ಮೂಲಕ ಡಬಲ್ ಲೈಟ್ ಫರಿಷ್ಠ ಸ್ಥಿತಿಯ ಅನುಭವ ಮಾಡಿರಿ. ಎಷ್ಟೆಷ್ಟು ತಾವು ಅಂತರ್ಮುಖಿಗಳು ಮಧುರ ಶಾಂತ ಸ್ವರೂಪದಲ್ಲಿ ಸ್ಥಿತರಾಗಿರುತ್ತೀರಾ, ಅಷ್ಟು ನಯನಗಳ ಭಾಷೆ, ಭಾವನೆಗಳ ಭಾಷೆ, ಸಂಕಲ್ಪಗಳ ಭಾಷೆಯನ್ನು ಸಹಜವಾಗಿ ತಿಳಿದುಕೊಳ್ಳುತ್ತೀರಾ. ಇದೇ ಭಾಷೆ ಆತ್ಮಿಕ ಯೋಗಿ ಜೀವನದ ಭಾಷೆಯಾಗಿದೆ. ನಿಮ್ಮ ಶಾಂತಿಯ ಶಕ್ತಿ ಸೈನ್ಸಿಗಿಂತಲೂ ಶ್ರೇಷ್ಠವಾಗಿದೆ. ಹೇಗೆ ಸೈನ್ಸು ಪ್ರತ್ಯಕ್ಷ ಪ್ರೂಫ್ ತೋರಿಸುತ್ತೆ, ಹಾಗೆ ಶಾಂತಿಯ ಶಕ್ತಿಯ ಪ್ರಾಕ್ಟಿಕಲ್ ಪ್ರೂಫ್ ಆಗಿದೆ ತಮ್ಮೆಲ್ಲರ ಡಬಲ್ ಲೈಟ್ ಫರಿಷ್ಠ ಸ್ವರೂಪದ ಜೀವನ. ಯಾವಾಗ ಇಷ್ಟೆಲ್ಲ ಅಂದ್ರೂ ನೀವು ಪ್ರಾಕ್ಟಿಕಲ್ ಪ್ರೂಫ್ ಆಗಿ ಕಂಡು ಬರುತ್ತೀರಾ, ಆಗ ಬಯಸದಿದ್ದರೂ ಕೂಡ ಎಲ್ಲರ ದೃಷ್ಟಿ ನಿಮ್ಮ ಮೇಲೆ ಬೀಳುತ್ತೆ. ಮತ್ತು ಜಯ ಜಯಕಾರದ ಡಂಗುರ ಬಾರಿಸಲಾಗುವುದು. ಓಂ ಶಾಂತಿ.